ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಇವತ್ತು ಒಂದು ಲೆಕ್ಕದಲ್ಲಿ ನಮ್ಮ ಕರ್ನಾಟಕದ ಎಲ್ಲಾ ಜನರು ನೋಡ್ತಾ ಇರುವಂತ ಶೋ ಬಿಗ್ ಬಾಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಆ ಬಿಗ್ ಬಾಸ್ ನಲ್ಲಿ ಇರ್ತಕ್ಕಂತ ಒಬ್ರು ಮೈನ್ ಕಂಟೆಸ್ಟೆಂಟ್ ನ ಆತ್ಮೀಯ ಗೆಳೆಯರು. ಸರ್ ತಮ್ಗೆ ನಮಸ್ತೆ, ತಮ್ಮ ಪರಿಚಯ ಮಾಡ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ.
ಸೂರ್ಯವಂಶಿ. ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಸೂರ್ಯವಂಶಿ ಅಂತ.
ಹ್ಮ್ ಹ್ಮ್
ನಮ್ದೆಲ್ಲ ಮೈಸೂರು. ಗಿಲ್ಲಿ ನಟ ನಾನೆಲ್ಲ ಸ್ನೇಹಿತರಾಗಿ ಒಂದು 7 ಇಯರ್ಸ್ ಆಗಿರ್ಬೇಕು ಹತ್ತತ್ರ.
ಹಾ ಹಾ ಹಾ
ಹತ್ತತ್ರದಿಂದ ಸ್ನೇಹಿತರಾಗಿ ಇವತ್ತು ನಾವು ಏನೇ ಮಾಡ್ತಿರ್ವಿ ಅಥವಾ ಒಂದು ಅದು ಹೊಸ ಕತೆ ಮಾಡೋದಾಗ್ಲಿ ಅಥವಾ ಬೇರೆ ಏನೋ ಮಾಡೋದಾಗ್ಲಿ ಡಿಸ್ಕಷನ್ ಮಾಡೇ ಮಾಡ್ತೀವಿ.
ಓಕೆ. ಎಸ್, ನಾನು ಇನ್ನೊಂದ್ ಸ್ವಲ್ಪ ಲೇಟ್ ಆಗಿ ಹೇಳೋಣ ವೀಕ್ಷಕರಿಗೆ ಅಂತ ಅಂದ್ಕೊಂಡೆ, ಬಟ್ ಬೇಗನೆ ಹೇಳ್ಬಿಟ್ರಿ ತಾವು. ಎಸ್ ವೀಕ್ಷಕರೇ, ನಮ್ಮ ಗಿಲ್ಲಿ ನಟ ಅವ್ರು ಇದಾರಲ್ಲ, ಈಗ ಕರ್ನಾಟಕದಲ್ಲಿ ಎಲ್ಲಾ ಕಡೆಯೂ ಗಿಲ್ಲಿ ನಟ ಗಿಲ್ಲಿ ನಟ ಗಿಲ್ಲಿ ನಟ ಗೆಲ್ಬೇಕು, ಗಿಲ್ಲಿ ನಟ ಗೆಲ್ಬೇಕು ಅನ್ನುವಂತ ಒಂದು ಧ್ವನಿಗಳು ಜಾಸ್ತಿ ಕೇಳ್ತಾ ಇದೆ. ಎಸ್ ಸರ್ ನಮಸ್ತೆ. ನಿಜವಾಗ್ಲೂ ಗಿಲ್ಲಿ ನಟನ ಮೂಲ ಹೆಸರೇನ್ ಸರ್?
ನಟರಾಜ್ ಅಂತ.
ನಟರಾಜ್ ಅಂತ. ಓಕೆ, ಗಿಲ್ಲಿ ನಟ ಅಂತ ಬರೋದು ಕಾರಣ ಯಾಕೆ ಅಂತಂದ್ರೆ ತಾವು 7 ವರ್ಷ ಸ್ನೇಹ ಅಂದ್ರೆ ಗಿಲ್ಲಿ ನಟ ಅಂತ ಬರೋದು ಕಾರಣ?
ಇಲ್ಲ, ಅವನು ತುಂಬಾ ಸಣ್ಣ ಇದ್ದ. ಇವಾಗ ಸ್ವಲ್ಪ ಬಿಗ್ ಬಾಸ್ ಹೋದ್ಮೇಲೆ ಜಿಮ್ ಗಿಮ್ ಎಲ್ಲ ಮಾಡಿ ಇಲ್ಲೇ ಮರಿಯಪ್ಪನ ಪಾಳ್ಯದ ಹತ್ರ ಒಂದು ಜಿಮ್ಗೆ ಸೇರ್ಕೊಂಡಿದ್ದಾನೆ.
ಹಾ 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 ಹಾ
ಅಲ್ಲೆಲ್ಲ ವರ್ಕೌಟ್ ಮಾಡಿ ಈಗ ಸುಮಾರಾಗಿ ಸ್ವಲ್ಪ ಬಾಡಿ ಡೆವಲಪ್ಮೆಂಟ್ ಮಾಡ್ಕೊಂಡಾನೆ. ಅದಕ್ಕಿಂತ ಮುಂಚೆ ಗಿಲ್ಲಿ ತರನೇ ಇದ್ದ ಅವನು.
ಓಕೆ.
ಹಂಗಾಗಿ ಅವ್ರ ಟೀಮಲ್ಲೆಲ್ಲ ಗಿಲ್ಲಿ ಗಿಲ್ಲಿ ಅಂತ ಕರ್ದಿ ಅದು ಗಿಲ್ಲಿ ನಟ ಅಂತ ಏನಿರುತ್ತೋ ರಾಜ್ ತೆಗೆದಾಕ್ಬಿಟ್ಟು ಗಿಲ್ಲಿ ನಟ ಸೇರಿಸ್ಬಿಡು.
ಹಾ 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 ಹಾ
ಹಾಗಾಗಿ ಸುಮಾರು ಇಂಟರ್ವ್ಯೂಗಳು ಪಾಪ ಅವರು ಅದನ್ನ ಹೇಳ್ಕೊಂಡವ್ರೆ, ಸರ್ ನಾನು ಗಿಲ್ಲಿ ತರನೇ ಇದ್ದೆ, ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಅಷ್ಟು ಆಕ್ಟಿವ್ ಆಗಿದ್ರು, ಸಣ್ಣ ಇದ್ರಲ್ಲ ಓಡಾಡ್ಬಿಡ್ತಾ ಇದ್ರು.
ಹೌದು. ಹ್ಮ್ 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 ಹ್ಮ್
ಹಂಗಾಗಿ ಅದು ತುಂಬಾ ಚಿಕ್ಕದಾಗಿರೋದ್ರಿಂದ ಸಣ್ಣಕ್ಕಿದ್ದರಿಂದ ಅವ್ನು ಗಿಲ್ಲಿ ಅಂತ ಬಂತು. ನಾವು ಯಾವತ್ತಾದ್ರೂ ನಾವು ಗಿಲ್ಲಿ ಗಿಲ್ಲಿ ಅಂತಾನೆ ಕರಿತೀವಿ. ಬಟ್ ಆ ಹೆಸರು ಕರೆಕ್ಟಾಗಿ ಸೂಕ್ತ ಆಗುತ್ತೆ ಅವ್ನಿಗೆ.
ಹ್ಮ್ <laughs> ಎಸ್ ಸರ್, ಈಗ ಗಿಲ್ಲಿ ನಟ ಅಂತ ಅನ್ನೋದು ಯಾವ ತರ ಬಂತು ಅನ್ನೋದು ಹೇಳಿದ್ರಿ ತಾವು. ನಿಮ್ದು ಗಿಲ್ಲಿ ನಟ ಅವರ ಬಾಂಡಿಂಗ್ ಅಂದ್ರೆ ಯಾವ ತರ ಸ್ಟಾರ್ಟ್ ಆಯ್ತು ನಿಮ್ದು ಗಿಲ್ಲಿ ನಟ ಅವರ ಒಂದು ಸ್ನೇಹ ಸಂಪರ್ಕ ಅಂತ?
ನಾವು ಒಂದು ಶೂಟಿಂಗ್ ಮಾಡ್ತಾ ಇದ್ವಿ, ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಕುಮಾರ್ ಇದಾರಲ್ಲ ಆ ಡೈರೆಕ್ಟ್ರು, ಆ ಸಿನಿಮಾದಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ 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 ಓಕೆ.
ಅವಾಗ ಒಂದು 20ರಿಂದ 30 ದಿನ ಮಂಗಳೂರು ಹತ್ರ, ಮಂಗಳೂರಲ್ಲ ಅದು ಸಾರಿ, ಮಡಿಕೇರಿಯಲ್ಲಿ ಶೂಟಿಂಗ್ ನಡೀತಿತ್ತು. ಆ ಶೂಟಿಂಗ್ ನಡಿಬೇಕಾದಾಗ ನನಗೂ ನವೀನ್ ಸಜ್ಜು ಅವ್ರಿಗೂ ಸ್ವಲ್ಪ ರಿಲೇಶನ್ಶಿಪ್ ಬೆಳೀತು.
ಹ್ಮ್
ನಾನು ಆಕ್ಟಿವ್ ಆಗಿ ಕೆಲಸ ಮಾಡೋದು, ಮತ್ತೆ ನಾನು ಡೈಲಾಗ್ ಹೇಳ್ತಾ ಇದ್ದೆ.
ಹ್ಮ್ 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 ಹ್ಮ್
ಆ ಡೈಲಾಗ್ ಎಲ್ಲ ನೋಡ್ಬಿಟ್ಟು, ಸರ್ ನೀವು ತುಂಬಾ ಚೆನ್ನಾಗಿ ಡೈಲಾಗ್ ಬರೀತೀರಾ ಮತ್ತೆ ಡೈಲಾಗ್ ಚೆನ್ನಾಗಿ ಹೇಳ್ತೀರಾ, ನೀವು ಬನ್ನಿ ಸರ್ ನಮ್ದೊಂದು ಸಬ್ಜೆಕ್ಟ್ ಇದೆ ಅಂತೇಳಿ ನನ್ನನ್ನು ಒಂದ್ಸರಿ ಕರೆಸಿದ್ರು RR ನಗರದಲ್ಲಿ ಅವ್ರ ಮನೆ ಹತ್ರ.
ಹೌದೌದೌದು. ಹ್ಮ್ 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 ಹ್ಮ್
ಆವಾಗ ನಾನು ಕೂತ್ಕೊಂಡು ಬರೀತಾ ಇದ್ದೆ, ಲೋ ನವೀನ್ ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಮಾಡೋಣ ಸರ್ ಅಂತೇಳಿ. ಅದಕ್ಕೆ ಸ್ಕ್ರೀನ್ ಪ್ಲೇ ಗೀನ್ ಪ್ಲೇ ಅದು ಇದು ಕಂಟೆಂಟ್ ಎಲ್ಲ ನನ್ಗೆ ಹೇಳಿದ್ರಲ್ಲ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದಷ್ಟು ಬರೆದೆ.
ಹ್ಮ್ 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 ಓಕೆ.
ಆಮೇಲೆ ಸರ್ ಇದು ಮಂಡ್ಯ ಆಗಿದೆ ನಿಮ್ಮದು, ಸೊ ಈ ಥರ ಯಾರು ಇನ್ನೊಬ್ರು ಬೇಕಾಗುತ್ತಲ್ಲ ಸರ್ ನನಗೆ ಅಂತ ಕೇಳಿದೆ.
ಹ್ಮ್ ಓಕೆ ಓಕೆ ಓಕೆ.
ಆವಾಗಿದ್ದು ಒಂದು ಕೆಲಸ ಮಾಡಿ, ಈ ಯೂಟ್ಯೂಬಲ್ಲೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಕಂಡಲ್ಲಿ ಕೆಲವು ಟೈಮ್ಗಳಲ್ಲಿ ಕಂಟೆಂಟ್ ಮಾಡ್ತಾರೆ ಶಾರ್ಟ್ ಮೂವೀಸ್ ಎಲ್ಲ, ಗಿಲ್ಲಿನ ಅಂತ ಗೊತ್ತಾ ಅಂತ, ಗಿಲ್ಲಿ ನಟರಾಜು ಅಂತ.
ಹ್ಮ್ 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 ಹ್ಮ್
ನಾನು ಇದ್ಕೊಂಡು ನೋಡಿದ್ದೆ ಅವ್ರನ್ನ.
ಹ್ಮ್
ಆಗ ಅವ್ರು ಹೌದು ಸರ್ ನಾನು ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಸರಿ ಆಯ್ತು ಸರ್ ಕರೀರಿ ಅಂತ ಹೇಳಿದಾಗ ನಂದು ನಂಟು ಗಿಲ್ಲಿ ನಟನ್ ಸ್ಟಾರ್ಟ್ ಆಗಿದ್ದೆ ಅಲ್ಲಿಂದ.
ಓಕೆ. ನವೀನ್ ಶಂಕರ್ ಅವರೇ, ಸಾರಿ ನವೀನ್ ಸಜ್ಜು ಅವರೇ ನಿಮ್ಗೆ ಮೂಲ ಕಾರಣ.
ನವೀನ್ ಸಜ್ಜು ಮೂಲ ಕಾರಣ, ಅವರೇ ನಮ್ಮ ಬಾಂಡಿಂಗ್ಗೆ ಮೂಲ ಕಾರಣ.
<laughs> ಎಸ್. ಹಾ ಹಾ
ಅಲ್ಲಿಂದ ಕೂತ್ಕೊಂಡ್ರು. ಆಮೇಲೆ ಅವರು ಬಂದ್ರು, ನಾನು ಬಂದೆ, ಅಲ್ಲೇ ಮೀಟ್ ಆದೆ.
ಓಕೆ.
ಅವ್ರ ಡೈಲಾಗ್ ನಾನ್ ನಗ್ತಾ ಇದ್ದೆ, ನನ್ ಡೈಲಾಗ್ ಅವ್ರು ಹೆವಿ ನಗ್ತಾ ಇದ್ರು. ಯಾರು?
ಓಕೆ, ಗಿಲ್ಲಿ.
ಗಿಲ್ಲಿ. ಯಾಕಂದ್ರೆ ಎಲ್ಲರೂ ನಗಿಸ್ತಾ ಇದ್ರು, ಅವರು ಸುಮ್ಮನೆ ಸೈಲೆಂಟ್ ಆಗಿರ್ತಿದ್ರು. ನಾನು ಅವ್ರ ಹತ್ರ ಮೊಬೈಲ್ ಸುಮಾರು ವಿಡಿಯೋಸ್ಗಳೈತೆ.
ಹ್ಮ್ ಹ್ಮ್ ಹ್ಮ್
ಹಂಗ ನಾವೇನೇನ್ ಇದ್ ಮಾಡ್ತಾ ಇದ್ವಿ, ತಮಾಷೆ ಮಾಡ್ತಾ ಇದ್ವಿ, ಏನ್ ಮಾಡ್ತಾ ಇದ್ವಿ ಅಂತ.
ಓಕೆ. ಹ್ಮ್ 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 ಹ್ಮ್
ಯಾವ್ದೋ ಹಿಂಗೆ ಡೈಲಾಗ್ ಬರೀತಾ ಇರ್ಬೇಕಾದ್ರೆ ಒಂದು ಡಿಸ್ಕಸ್ ನಡೀತು. ಡಿಸ್ಕಸ್ ನಡೀತಾ ನಡೀತಾ ಅಲ್ಲಿ ಏನೋ ಒಂದು ಡೈಲಾಗ್ ಕೇಳಿದೆ ನಾನು.
ಹ್ಮ್ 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 ಹ್ಮ್
ನಮಗೆ ಅದು ಸ್ಕೂಲಲ್ಲಿ ನಡಿಬೇಕಾದಾಗ ಎಲ್ಲರೂ ಮಾತಾಡ್ತಾ ಇರ್ತಾರೆ ಡೈಲಾಗ್ನ.
ಹ್ಮ್
ನಾನು ಅದನ್ನ ಇಟ್ಕೊಂಡು ಒಂದು ಹೇಳಿದಾಗ ಎದ್ದು ಬಿದ್ದು ನಗಾಕ್ಬಿಟ್ರು ಅಲ್ಲಿ.
ಹಾ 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 ಹಾ
ಹಂಗಾಗಿ ಸರ್ ಈ ಡೈಲಾಗ್ ಚೆನ್ನಾಗಿದೆ, ಇಲ್ಲ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಪಿ ಓಟ್ ಅಂತೇಳಿ ಒಂದು ಶಾರ್ಟ್ ಮೂವೀಸ್ ಕೂತ್ಕೊಂಡು ಮಾತಾಡಿದ್ವಿ.
ಹ್ಮ್ ಓಕೆ.
ಅಂದ್ರೆ ಹಳ್ಳಿಗಳ ಕಡೆ ಹುಡುಗರೆಲ್ಲ ಕೆಲವರೆಲ್ಲ ರೋಡಲ್ಲೇ ಕೂತ್ಕೊಂಡು ಎಣ್ಣೆ ಹೊಡೆದ್ಬಿಡ್ತಾರೆ ನೋಡಿ.
ಹ್ಮ್ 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 ಹ್ಮ್
ಇದೆಲ್ಲ ಡಿಸ್ಕಷನ್ ಮಾಡಿ ಏನ್ ಮಾಡಿದ್ವಿ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅದಕ್ಕೊಂದು ಕಂಟೆಂಟ್ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಡೈಲಾಗ್ ಪಂಚಿಂಗ್ ಡೈಲಾಗ್ ಬೇಕು ಅಂತ ಹೇಳಿ ಸ್ವಲ್ಪ ತಲೆ ಕೆಡಿಸ್ಕೊಂಡ್ರು. ಹಂಗಾಗಿ ಸರ್ ಇದನ್ನೆಲ್ಲ ಹಾಕೋಣ ಬಿಡಿ ಅಂತ ಹೇಳ್ಬಿಟ್ಟು, ಅಣ್ಣ ಶಿವರಮಣ ಶಿವರಮಣ ನೀನು ಊರಲ್ಲೆಲ್ಲ ಬಾಲು ಹುಡುಕ್ತಾವನೆ ಅಂತ ಹೇಳ್ದಂಗೆ ಯಾವ ಬಾಲು ಅಂತ ಅವ್ನು ಕೇಳ್ತಾನೆ, ಅದಕ್ಕೆ ಇವ್ರು ಒಂದು ಕೌಂಟ್ರ್ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಲೌಡ.
ಆ ಡೈಲಾಗ್ ಬರ್ದಾಗ ನಮಗ್ ಭಯ, ಏನಪ್ಪ ಹಿಂಗ್ ಬರ್ದ್ಬಿಟ್ಟಿದೀವಿ, ಏನ್ ಯಾವ ತರ ತಗೋತಾರೋ ಅಥವಾ ಪಬ್ಲಿಕ್ ಏನ್ ಕಮೆಂಟ್ ಮಾಡ್ತಾರೋ ಏನ್ ಕತೆ ಅಂತ.
ಹಾ, ಯಾವ ತರ ತಗೊಂತಾರೋ. ಹ್ಮ್ ಹ್ಮ್ ಹ್ಮ್
ಸರ್ ಅದು ಎಷ್ಟು ವೈರಲ್ ಆಗ್ಬಿಡ್ತು ಅಂತ ಹೇಳಿದ್ರೆ ಅದ್ಭುತವಾಗಿ ವೈರಲ್ ಆಗ್ಬಿಡ್ತು ಅದು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅದು ಪಿ ಓಟ್ ನೋಡಿ ನಾನು ಒಂದು ಕ್ಯಾರೆಕ್ಟರ್ ಮಾಡಿದೆ, ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ರು, ಅದು ಕಾಂಬಿನೇಷನ್ ಕರೆಕ್ಟಾಗಿ ಆಗ್ಬಿಡ್ತು.
ಹೌದು ಹೌದು.
ಅಂದ್ರೆ ಆ ರಿಲೇಶನ್ಶಿಪ್ಗೆ, ಆ ಡೈಲಾಗ್ ಡೆಲಿವರಿಗೆ ಮತ್ತೆ ನಮ್ಮಿಬ್ರು ಬಾಂಡಿಂಗ್ ಕರೆಕ್ಟಾಗಿ ಶೂಟ್ ಆಗ್ಬಿಡ್ತು.
ಹ್ಮ್ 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 ಎಸ್.
ಅಲ್ಲಿಂದ ಕ್ಲಿಕ್ ಆಯ್ತು. ಪಿ ಓಟ್ ಆದ್ಮೇಲೆ ನೆಕ್ಸ್ಟ್ ನಲ್ಲಿ ಮೂಳೆ ಮಾಡೋದು.
ಹಾ, ನಲ್ಲಿ ಮೂಳೆ.
ನಲ್ಲಿ ಮೂಳೆ ಅಂದ್ರೆ ಎಲ್ಲರೂ ಮದುವೆಗಳು ಸಾಮಾನ್ಯವಾಗಿ ಕಿತ್ತೋಗೋದು ಎಂತರಿಂದ ಕಿತ್ತೋಗುತ್ತೆ? ಒಂದು
ಬಾಡೂಟ, ಇನ್ನೊಂದು ಮತ್ತೊಂದು ವರದಕ್ಷಿಣೆ.
ವರದಕ್ಷಿಣೆ ಕಿತ್ತೋಗುತ್ತೆ, ಅದು ಹಣದ ವಿಚಾರ ಅಥವಾ ಬೇರೆ ಪ್ರೀತಿ ಪ್ರೇಮ ಅದು ಇದು ಆಗ್ಬಿಟ್ಟು, ಇಲ್ಲ ಹುಡುಗಿ ಗಿಡ್ಗಿ ಅದು ಸರಿ ಇಲ್ಲ ಹಂಗ ಹಿಂಗ ಅಂತ ಹೇಳ್ಬಿಟ್ಟು ಕಿತ್ತೋಗ್ಬಿಡ್ತವೆ ಮದುವೆ.
ಹ್ಮ್ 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 ಹ್ಮ್
ಒಂದ್ ಮೂಳೆಗೋಸ್ಕರ ಮದುವೆ ನಿಂತೋಗ್ಬಿಟ್ರೆ.
ಹ್ಮ್ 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 ಹ್ಮ್
ಸೊ ಈ ಕಂಟೆಂಟ್ ಇಲ್ಲೇ ಕೂತ್ಕೊ ಬರ್ದಿದ್ದು. ಒಂದ್ಸರಿ ನಾವು ಕೂತ್ಕೊಂಡು ಡಿಸ್ಕಷನ್ ಮಾಡಿದ್ವಿ, ಇಲ್ಲೇ ಕೂತ್ಕೊಂಡ್ರು ನಾವೆಲ್ಲ ಟೇಬಲ್ ಮೇಲೆ ನೋಡಿರ್ತೀರಲ್ಲ, ಎಲ್ಲ ಪ್ಯಾಡ್ ಗಿಡು ಪೇಪರ್ ಎಲ್ಲ ಮಡಗಿರ್ತೇನೆ.
ಹ್ಮ್ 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 ಹ್ಮ್
ನಾನ್ ಮಲಗಿದ್ದೆ, ಅವ್ನು ಎದ್ದೇನ್ ಮಾಡ್ಬಿಟ್ಟು ಒಂದ್ ತಾಟ್ ಬಂದಿದೆ ರೀ ಸರ್ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಕೂತ್ಕೊಂಡು ಒಂದ್ ಸ್ವಲ್ಪ ಬರ್ದ, ಎಲ್ಲ ಕೂತ್ಕೊಂಡು ಬರ್ದಾದ್ಮೇಲೆ ಅದಕ್ಕೆ ನಲ್ಲಿ ಮೂಳೆ ಅನ್ನೋದು ಸ್ಟಾರ್ಟಿಂಗ್ ಇರಲಿಲ್ಲ ಟೈಟಲ್, ಅದು ಬೇರೆ ಇತ್ತು ಟೈಟಲ್.
ಆ ಹ್ಮ್ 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 ಹ್ಮ್
ಸರ್ ಇದು ಮೂಳೆಗೋಸ್ಕರ ಗಲಾಟೆ ಆಗೋದು, ನಾವು ನಲ್ಲಿ ಮೂಳೆ ಅಂತಾನೆ ಹೇಳೋಣ ಅಂತ ಹೇಳ್ಬಿಟ್ಟು ಸೀದಾ ನಲ್ಲಿ ಮೂಳೆ ಅಂತಾನೆ ಇಟ್ವಿ ಟೈಟಲ್.
ಹ್ಮ್ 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 ಹ್ಮ್
ಆ ಕಾಂಬಿನೇಷನು ಡೈಲಾಗ್ ಗಿಲಾಕ್ ಎಲ್ಲ ಹೆವಿ ನಮ್ಮನ್ನ ಒಂದು ರೆಕಗ್ನಿಷನ್ ಮಾಡಿದ್ದು ನಲ್ಲಿ ಮೂಳೆ ಸರ್.
ನಲ್ಲಿ ಮೂಳೆ.
ಅದಾದ್ಮೇಲೆ ಆ ಥರ ಆದ್ಮೇಲೆ ನೆಕ್ಸ್ಟು ನಾವು ರಾಂಗ್ ಸೈಡ್ ರಂಗನಾಥ.
ಹ್ಮ್
ಎಲ್ಲರೂ ನಾನು ಒಂದು ಪೇಪರ್ ನೋಡಿದ್ವಿ, ಒಂದು ಫೇಸ್ಬುಕ್ಕಲ್ಲಿ ಬಂದು ಸತ್ತಿರ ಹೆಣದ ಹೆಬ್ಬೆಟ್ಟು ಒತ್ತಿಸ್ಕೊತಾ ಇರ್ತಾರೆ, ನೀವು ನೋಡಿರ್ತೀರ ಅನ್ಸುತ್ತೆ ಇದನ್ನೆಲ್ಲ. ಸರ್ ಇದು ಕಂಟೆಂಟ್ ಚೆನ್ನಾಗಿದೆ ಅಲ್ಲ, ಇದ್ರ ಮೇಲೆ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ರಾಂಗ್ ಸೈಡ್ ರಂಗನಾಥದಲ್ಲಿ ಅಪ್ಪ ಸತ್ತೋಗಿರ್ತಾನೆ, ಹೆಣ್ಮಕ್ಳು ಬಂದು ಗಂಡು ಮಕ್ಳು ಯಾವ ಥರ ಆಸ್ತಿ ಕಿತ್ತಾಡ್ತಾರೆ ಅಂತ ಹೇಳ್ಬಿಟ್ಟು ಅದೊಂದು ಕಾಂಬಿನೇಷನ್ ಮಾಡಿದ್ವಿ, ಅದು ಆಯಿತು.
ಹೌದೌದೌದೌದು, ತುಂಬಾ ನೋಡಿದ್ವಿ. ಹ್ಮ್ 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 ಓಕೆ.
ನೆಕ್ಸ್ಟ್ ರೋಲೆಕ್ಸ್ ರಾಜಣ್ಣ ಮಾಡಿದ್ವಿ, ಅದು ತುಂಬ ಹಿಟ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಮಾಡ್ತಾ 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 ಬಂದು
ಎಸ್. ಅಂದ್ರೆ ಅಂದ್ರೆ ನೀವು ಹೇಳ್ತಾ ಇರುವಂತದ್ದು ನವೀನ್ ಸಜ್ಜು ಅವರಿಂದ ಕಾಂಟ್ಯಾಕ್ಟ್ ಆದ್ರಿ, ಆದ್ರೆ ಗಿಲ್ಲಿ ನಟ ಇದಕ್ಕಿಂತ ಮುಂಚೆ ಅಲ್ಲೇ ಫೇಮಸ್ ಆಗಿದ್ರು.
ಹಾಂ
ಅಂದ್ರೆ ಯಾವ್ದಾದ್ರು ಮಾಡಿ ಫೇಮಸ್ ಆಗಿ ಆಮೇಲೆ ನಿಮ್ ಕಾಂಟ್ಯಾಕ್ಟ್ ಸಿಕ್ಕಿದ್ದ ಯಾವ ತರ ಅಂತ?
ಇಲ್ಲ ಇಲ್ಲ, ನನಗೆ ನವೀನ್ ಸಜ್ಜು ಅಕಸ್ಮಾತ್ ನನಗೆ ಅವರು ಯೂಟ್ಯೂಬ್ ಕಂಟೆಂಟ್ ಮಾಡಿದಾಗ ನಾನು ಅವ್ರದ್ದೆಲ್ಲ ಫೇಸ್ಬುಕ್ಕಲ್ಲಿ ನೋಡಿದ್ದೆ.
ಗಿಲ್ಲಿ ನಟಂದ ಆ ಸ್ಲಿಪ್ಪರ್ದು.
ಆ ಸ್ಲಿಪ್ಪರ್ದು. ಅದಾದ್ಮೇಲೆ ನೆಕ್ಸ್ಟು ರಾಮಾಚಾರಿ ಮಾರ್ಕೆಟ್ ಅಂತ ಒಂದು ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು 2-3 ಕಂಟೆಂಟ್ ಮಾಡಿದ್ರು. ಅದ್ಯಾವ್ದು ಟಿಕ್ ಟಾಕ್ ತಿಟ್ಟೆಗಳು ಅಂತಾನೆ ಏನೋ ಒಂದು ಮಾಡಿದ್ರು. ಈ ಒಳ್ಳೆ ಡೈಲಾಗ್ ಅಲ್ಲ, ನನ್ನ ತಾಟು ಕರೆಕ್ಟ್ ವರ್ಕ್ ಆಗ್ತಿತ್ತು, ನನಗೂ ಸಿಂಕ್ ಆಗ್ತಾನಲ್ಲ ಇವನು ಎಲ್ಲಿ ಸಿಗ್ತಾನೆ ಅಂತ.
ಹ್ಮ್
ನೋಡಿ ಅದು ಹೆಂಗಾಗುತ್ತೆ ಅಂದ್ರೆ ಆ ದೇವ್ರು ಹಂಗೆ ಕರ್ಕೊಂಡ್ಬಂದು ಜಾಯಿನ್ ಮಾಡ್ಬಿಡ್ತಾನೆ. ಅಲ್ಲಿಂದ ನಮ್ಗೊಂದಾಯ್ತು.
ಹೌದೌದೌದೌದು.
ಅಲ್ಲಿಗೆ 4 ಮಾಡಿದ್ರು ಅವರು, ನಾವು ಅವ್ರ ಜೊತೆ ಒಂದು 4 ಮಾಡಿದ್ವಿ.
ಹ್ಮ್
ಹಂಗಾಗಿ ಎಲ್ಲ ವರ್ಕೌಟ್ ಬಂದಾದ್ಮೇಲೆ ನೆಕ್ಸ್ಟ್ ಸರ್ ಎಲ್ಲಿವರೆಗೂ ಶಾರ್ಟ್ ಮೂವೀಸ್ ಮಾಡೋಣ, ಏನಾದ್ರು ಮಾಡ್ಬೇಕಲ್ಲ ಅಂತಂದ್ರು.
ಹ್ಮ್
ಅಷ್ಟಕ್ಕೆ ಹೋಗ್ತಾ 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 ಹಂಗೆ ಒಂದ್ಸರಿ ಯೋಗರಾಜ್ ಭಟ್ ಅವ್ರು ಸರ್ ಪರಿಚಯ ಆದ್ರು.
ಹ್ಮ್ ಹ್ಮ್
ಅವಾಗ ನೀನು ಬಾರೋ ಕಾಮಿಡಿ ಕಿಲಾಡಿಗೆ ಅಂತ ಹೇಳ್ಬಿಟ್ಟು ಸೀದಾ ಕಾಮಿಡಿ ಕಿಲಾಡಿಗೆ ಕರೆದವ್ರು ಯೋಗರಾಜ್ ಭಟ್ ಅವರು, ಹೋಗ್ಬೇಕಲ್ಲ ಸರ್ ಅಂತಂದ್ರು.
ಹ್ಮ್
ಹೋಗೋಣ ಹೋಗ್ರಿ ಅಂತಂದು. ಆವಾಗ ಪಾಪ ಅವನಿಗೆ ಬೇರೆ ಬೇರೆ ಸಿಚುವೇಶನ್ ಇತ್ತು ಬಿಡಿ ಪಾಪ, ಇಲ್ಲಿಂದ ಬಸ್ಸಲ್ಲಿ ಹೋಗಕ್ಕೂ ಆಗ್ತಾನಿಲ್ಲ, ಏನು ಹೋಗೋಕೆ ಆಗ್ತಾನಿಲ್ಲ ಅಂತ ಸಿಚುವೇಶನ್ ಇತ್ತು.
ಹ್ಮ್ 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 ಅಯ್ಯೋ.
ಯಾಕಂದ್ರೆ ನನ್ನ ಹತ್ರ ಕೆಲವು ಸೂಕ್ಷ್ಮ ವಿಚಾರಗಳು ತುಂಬಾ ಇದೆ.
ಹ್ಮ್
ಇವತ್ತೆಲ್ಲ ಗಿಲ್ಲಿ ನಟ ಗಲ್ಲಿ ಗಲ್ಲಿಗೂ ಗೊತ್ತಾಗಿದ್ದಾನೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಕೆಲವು ಘಟನೆಗಳಿದೆಯಲ್ಲ, ಅದು ಬೇರೆ ತೀರಿ ಫೀಲು, ನಾವೇ ಎಮೋಷನ್ ಆಗ್ಬಿಡ್ತೀವಿ ಅದನ್ನೆಲ್ಲ ನೆನ್ಸ್ಕೊಂಡ್ರೆ.
ಹ್ಮ್ ಇಲ್ಲ, ಅಂದ್ರೆ ನಮ್ಮ ವೀಕ್ಷಕರಿಗೂ ಕೂಡ ಗೊತ್ತಾಗ್ಬೇಕು. ಇವತ್ತು ನೀವು ಹೇಳ್ದಾಗೆ ಗಿಲ್ಲಿ ನಟ ಅನ್ನೋದು ಗಲ್ಲಿ ಗಲ್ಲಿಗೂ ಫೇಮಸ್ ಆಗಿರ್ತಕ್ಕಂಥದ್ದು. ಆದ್ರೆ ಇದಕ್ಕಿಂತ ಮುಂಚೆ ಗಿಲ್ಲಿ ನಟ ಆಗ್ಲಿ ತಾವು ಆಗ್ಲಿ ಬಂದಿರತಕ್ಕಂಥ ಸ್ಟ್ರಗಲ್, ಮಾಡಿರ್ತಕ್ಕಂಥ ಸ್ಟ್ರಗಲ್ ಎಲ್ಲನ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು. ಯಾಕೆಂದ್ರೆ ಇವನೇನ್ ಬಿಡಪ್ಪ ಮೊಬೈಲ್ ಇಟ್ಕೊಂಡ್ಬಿಟ್ಟು ಟಕ್ ಅಂತ ರೈಸ್ ಆಗ್ಬಿಟ್ಟ, ಮೊಬೈಲ್ ಇಟ್ಕೊಂಡ್ಬಿಟ್ಟು ಬಂದ್ಬಿಟ್ಟು ಫೇಮಸ್ ಆಗ್ಬಿಟ್ಟ ಇವನು ಅನ್ನುವಂತ ಕೆಲವು ವರ್ಗ ಇರುತ್ತೆ.
ಹೌದು
ಸೊ ಅಂತವ್ರಿಗೆಲ್ಲ ಕರೆಕ್ಟ್ ಆಗಿ ಅರ್ಥ ಆಗ್ಬೇಕು ಅಂದ್ರೆ ಪರಿಪೂರ್ಣವಾಗಿ ತಾವು ಹೇಳಲೇಬೇಕಾದಂತ ಸಿಚುವೇಶನ್.
ನೋಡಿ, ನಮಗೆ ಅಲ್ಲಿಂದ ಪರಿಚಯ ಆದ್ಮೇಲೆ ನಮಗೆ ಊಟಕ್ಕೂ ಕಷ್ಟ ಇತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಗೆ ಯಾರು ವರ್ಕ್ ಮಾಡ್ಕೊ ಕರೀತಾರ ಸಿನಿಮಾದಲ್ಲಿ, ನಮ್ಗೆ ಏನು ಕೊಡ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊಟ್ಟರೆ ಅಟ್ಲೀಸ್ಟ್ 100 ರೂಪಾಯಿ ಕನ್ವೀನ್ಸ್ ಕೊಡೋದು, ಅದನ್ನಾರು ಸಿಕ್ಕಿದ್ರೆ ಅಟ್ಲೀಸ್ಟ್ ಪೆಟ್ರೋಲ್ ಹಾಕ್ಸ್ಕೊಂಡು ಮನೆಗೆ ಹೋಗ್ಬೇಕಲ್ಲ ಅಂತ ಅನ್ಕೋತಿದ್ವಿ.
ಹ್ಮ್ ಹ್ಮ್
ಅದನ್ನು ಕೊಟ್ಟಿಲ್ಲ ಸರ್. ಸುಮ್ಮನೆ ಪಾಪ ಇವತ್ತು ಕೆಲಸ ಕಲ್ತಿದ್ದೀವಿ, ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಹೇಳೋದು 100% ಬೇರೆಯವ್ರಿಗೆ ಹೆಂಗೆ ಹೇಳೋಕ್ಕಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಇಲ್ಲ, ಅವ್ರು ಅಟ್ರಾಕ್ಷನ್ ಮಾಡಿರ್ಬೇಕು.
ಹೌದು.
ಈಗ ನಾವು ಬಂದಾದ್ಮೇಲೆ ಅವ್ನಿಗೆ ಏನು ಖರ್ಚಾಗತ್ತೆ, ಇಲ್ಲಿಗೆ ಬಂದಿದ್ದೇನಲ್ಲ ಅವ್ನಿಗೆ ಏನು ಕೊಡ್ಬೇಕು ಅದಾರ ಕೊಡ್ಬೇಕು ಅಂತ ಅನ್ಕೊಂಡ್ರೆ ಓಕೆ.
ಹ್ಮ್
ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅನ್ನೋದು ಹೆಂಗಿರುತ್ತೆ ಅಂತ ಹೇಳಿದ್ರೆ ಅದು ಬೇಡ ನಿಮಗೆ.
ಹೌದು ಹೌದು. ಹ್ಮ್
ನೋಡಿ, ಫಸ್ಟ್ ಸ್ಟಾರ್ಟಿಂಗ್ ಶೂಟಿಂಗ್ ಇಂದ ಹಿಡಿದು ಪೋಸ್ಟ್ ಪ್ರೊಡಕ್ಷನ್ ಇಂದ ಪ್ರೀ ಪ್ರೊಡಕ್ಷನ್ ಇಂದ ಕಷ್ಟಪಡೋರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನವ್ರು.
ಹ್ಮ್ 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 ಹೌದು.
ಅವ್ರಿಗೆ ಎಲ್ಲಿ ಸಿಗುತ್ತೆ? ಎಲ್ಲರೂ ಅನ್ಕೊಂಡಿರ್ತಾರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನವ್ರಿಗೆ ಡೈರೆಕ್ಟರ್ ಆಗ್ಬಿಟ್ರೆ ಕೋಟಿಗಟ್ಟಲೆ ದುಡ್ಡು ಮಾಡ್ಬಿಡ್ತಾನೆ ಅಂತ.
ಹ್ಮ್ ಹ್ಮ್
ಸರ್, ನೀವು ಕೋಟಿಗಟ್ಟಲೆ ಇರಲಿ, ನೀವು ಸ್ಟಾರ್ಟಿಂಗ್ ಆಗ್ತಿರ್ಲಿ.
ಹ್ಮ್
ಈಗ ಮೆಕ್ಕೆಜೋಳ ಒಂದು ತೆನೆ ಬಿಡುತ್ತೆ, ಅದ್ರ ಸ್ಟಾರ್ಟಿಂಗ್ ಅದಕ್ಕೊಂದು ಜೋಳ ಹಾಕಿರ್ತಾರೆ ತಾನೆ, ಆ ಜೋಳದಿಂದ ತಾನೆ ಒಂದು ತೆನೆ ಆಗೋದು.
ಎಸ್. ಹ್ಮ್ ಹೌದು.
ನಮ್ಗೆ ಅದಾರು ಬೇಕಲ್ಲ ಒಂದು ಜೋಳ, ಅದು ಇಲ್ವಲ್ಲ.
ಹ್ಮ್ ಹ್ಮ್ ಆ ಜೋಳಕ್ಕೂ ಇಲ್ಲ.
ಹಂಗಾಗಿ ಅವರು ಲಗ್ಗೆರೆ ಹತ್ರ ಇದ್ರು.
ಹ್ಮ್ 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 ಹ್ಮ್
ನಾನು ಅಲ್ಲಿಂದ ಕರ್ಕೋಗಿ ನವೀನ್ ಸಜ್ಜು ಅವ್ರ ಹತ್ರ ಡಿಸ್ಕಷನ್ ಮಾಡಾದ್ಮೇಲೆ ಕಾನ್ಸೆಪ್ಟ್ ಬಗ್ಗೆ ಮತ್ತೆ ಅವ್ರನ್ನ ಕರ್ಕೋಗಿ ಲಗ್ಗೆರೆ ಬಿಟ್ಬಿಟ್ಟು ಮತ್ತೆ 10:30 11 ಗಂಟೆಗೆ ನನ್ನ ರೂಮಿಗೆ ಬರ್ತಾ ಇದ್ದೆ.
ಹ್ಮ್
ಎಷ್ಟೋ ಸಲ ನನ್ನ ರೂಮಲ್ಲೇ ಮಲಗ್ತಾ ಇದ್ರು ಅವ್ರು.
ಹ್ಮ್ ಹ್ಮ್ ಓಕೆ.
ಇದಕ್ಕಿಂತ ಮುಂಚೆ ಚಂದ್ರಲಯ ಹೋಟ್ಲ್ ಮಾಡಿದ್ವಿ ನಾವು ಮನೇನ, ಅಲ್ಲಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಆದ್ಮೇಲೆ ಅಲ್ಲಿ ಏನೋ ಸಮಥಿಂಗ್ ಯಾಕೋ ಮನೆ ಸೂಟ್ ಆಗ್ಲಿಲ್ಲ, ನಾನು ಬೇರೆ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದ್ವಿ.
ಹ್ಮ್
ಲಗ್ಗೆರೆಲಿ ಇದ್ದಾಗ ತುಂಬಾ ಸ್ಟ್ರಗಲ್ ಬರ್ತಿದ್ದಾನೆ, ತುಂಬಾ ಸ್ಟ್ರಗಲ್. ಯಾಕಂದ್ರೆ ನಮಗೆ ಎಷ್ಟೋ ಸರಿ ಕೇಳಿದಾಗ ಅದು ಊಟ ಇರಲಿಲ್ಲ, ನಾವೇ 50 ರೂಪಾಯಿ ಕಳಿಸಿರೋದು, 100 ರೂಪಾಯಿ ಕಳಿಸಿರೋ ದಿನಗಳಿದೆ.
ಹ್ಮ್ ಹ್ಮ್
ಅಂದ್ರೆ ನಾವು ಅದನ್ನ ಹಿಂಗಂತಲ್ಲ,
ಹ್ಮ್ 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 ಹೌದೌದು. ಅಲ್ಲ ಅಲ್ಲ, ಅಷ್ಟು ಸ್ಟ್ರಗಲ್ ಇದೆ ಅಂತ. ಹ್ಮ್
ಯಾಕಂದ್ರೆ ನಾನು ಬೇರೆ ಕೆಲಸ ಮಾಡ್ಕೊಂಡು ಸಿನಿಮಾದಲ್ಲಿದ್ದೆ. ಈ ಟಾಟಾ ಕ್ಯಾಪಿಟಲ್ಲು ಮತ್ತೆ ಬಜಾಜ್ ಫೈನಾನ್ಸ್ ಅಲ್ಲಿ EMI collect ಮಾಡ್ತಾರಲ್ಲ, ಸಿವಿಲ್ ಮ್ಯಾನೇಜರು, ಆ ಥರದ್ದೆಲ್ಲ ಮಾಡ್ತಿದ್ದಾಗ ನನಗೆ ಒಂದು 30-35 ಸಾವಿರ ಸಂಬಳ ಬರ್ತಿತ್ತು.
ಹ್ಮ್ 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 ಓಕೆ.
ನಾನೊಂದು ಲೆವೆಲ್ಗೆ ಇದ್ದೆ, ಯಾಕಂದ್ರೆ ನನ್ಗೆ ಅಷ್ಟು ಕಮಿಟ್ಮೆಂಟ್ ಇತ್ತು, ನಾನು ಅದನ್ನ ಮಾಡ್ಕೊಂಡು ಇಲ್ಲಿದ್ದೆ.
ಹ್ಮ್ ಹ್ಮ್
ಅವನ ಹತ್ರ ಇದ್ದು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಬಹಳ ಕಷ್ಟಪಟ್ಟಿದೀವಿ. ಅರ್ಧ ಎಗ್ ರೈಸ್ ತಿನ್ಕೊಂಡು ಇಬ್ರು ಅರ್ಧ ತಿಂದಿದೀವಿ.
ಓ ಮೈ ಗಾಡ್.
ಅದು ಅದಕ್ಕೆ ಹೇಳ್ತಾರೆ, ನಾವು ತುಂಬಾ ಎಮೋಷನ್ ಆಗ್ಬಿಡ್ತೀವಿ. ಬಟ್ ನಾವ್ ಎಲ್ಲೂ ಹೇಳ್ಬಾರ್ದು. ಯಾಕಂತ ಹೇಳಿದ್ರೆ ಇವಾಗ ನಾವು ಹೇಳ್ಬೇಕು ಅಂತ ಅನ್ಸುತ್ತೆ, ಎಲ್ಲರಿಗೂ ಹೇಳ್ಬೋದು ಅಂತ. ಸಾಕಷ್ಟು ವಿಷಯಗಳು ಇನ್ನೂ ಟೈಮ್ ಬರ್ಬೇಕು. ಯಾಕಂದ್ರೆ ಅವನು ನಾನು ಎದುರುಗಡೆ ಕೂತ್ಕೊಂಡಾಗ ತುಂಬಾ ಎಮೋಷನ್ ಆಗ್ಬಿಡ್ತೀವಿ, ನಾವ್ ಹೆಂಗಿದ್ವಿ ಹೇಗಾದ್ವಿ ಅಂತ. ಅವರು MG car ತಕೊಂಡಾಗ ತುಂಬಾ ಖುಷಿ ಆಗ್ಬಿಡ್ತೀವಿ. ಒಂದು ಸ್ಟೆಪ್ ಅಲ್ಲಿ ಹೋಗಿದೀವಿ ಅಂತ ಹೇಳಿದ್ರೆ ಬಹಳ ಕಷ್ಟ ಸರ್ ಅದು. ನಾವಾಗ ಅನ್ಕೊಂಡಿರ್ತೀವಿ ನಾವು ಇದು ಮಾಡ್ಬೇಕು ಎಲ್ಲ, ಕಾರ್ ತಕತ್ತಾರೆ ಮನೆ ತಕತ್ತಾರೆ ಅಂತ ಹೇಳಿದ್ರೆ ನೆವರ್. ಅದರಿಂದ ಇರೋ ಸ್ಟ್ರಗಲ್ ಬೇರೆ ಲೆವೆಲ್ಗಿದೆ ನಮ್ದು. ನಾವ್ ಎಷ್ಟೋ ಸರಿ ನಾವು ಊಟ ಇಲ್ದೇನೆ ಮಲಗಿದೀವಿ. ನಮ್ಮ ರೂಮಲ್ಲಿ ರಾಗಿ ಅಂಬ್ಲಿ ಕಾಯಿಸ್ಬಿಟ್ಟು ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಮಲಗಿದೀವಿ. ಅದು ಹಂಗೆ.